Welcome. ಈ ದಿನ ನಾವು ಈ ಹೂವನ್ನ ಉಪಯೋಗಿಸಿ ಒಂದು ಟೀ ಮಾಡೋಣ. ಇದನ್ನು ಆವರಿಕೆ ಹೂವು ಅಂತ ಕರೀತಾರೆ. ಆವರಿಕೆ ಗಿಡದಿಂದ ಒಂದು ಟೀ ಮಾಡೋಣ, ಗಿಡದ ಹೂವಿನಿಂದ ಮಾಡೋಣ. ಇದರ ಸೊಪ್ಪಿನಿಂದಲೂ ಕೂಡ ಟೀ ಮಾಡ್ಬೋದು. ಈಗ ನಾವು ಇದರಿಂದ ಹೂವನ್ನ ಬಳಸ್ಕೊಂಡು ಟೀ ಮಾಡೋಣ. ನೋಡಿ, ಇಲ್ಲಿ ಯಾವ ರೀತಿ ದಳಗಳಿದೆ, ಯೆಲ್ಲೋ ಕಲರ್ ಇದೆ. ಇದನ್ನು ಕೆಲವು ಕಡೆ ತಂಗಡಿ ಗಿಡ ಮತ್ತು ವನ್ನಾವರ ವನ್ನಾಂಬರ ಅಂತ ಕೂಡ ಕರೀತಾರೆ. ನಮ್ಮ ಕಡೆ ಇದನ್ನು ಆವರಿಕೆ ಗಿಡ ಗಿಡದ ಹೂವು ಅಂತ ಕರೀತಾರೆ. ಅಂದರೆ ವನ್ನಾವರ ಅಂತಂದರೆ ಒನ್ನು ಅಂದರೆ ಚಿನ್ನ. ಇದು ಚಿನ್ನದ ಕಲರ್ ಇರೋದ್ರಿಂದ ಕೆಲವು ಕಡೆ ಇದನ್ನು ಚಿನ್ನ ಅಂತ ಕೂಡ ಕರೀತಾರೆ. ಮತ್ತು ವನ್ನಾಂಬರ ಅಂದರೆ ಚಿನ್ನದ ಆಕಾಶ ಯಾವ ರೀತಿ ಅಗಲವಾಗಿದೆ ಆ ರೀತಿ ಇದು ಗಿಡದ ತುಂಬ ಹೂಗಳು ಹರಡ್ಕೊಂಡಿರುತ್ತೆ. ಇದು ಕಾರ್ತಿಕ ಮಾಸದಲ್ಲಿ ಈ ಗಿಡದಲ್ಲಿ ಹೂಗಳು ಹೆಚ್ಚು ಕಾಣಸಿಗುತ್ತವೆ. ಅಂದರೆ ಇದು ನೀರಿಲ್ಲದೆ ಇರುವಂಥ ಪ್ರದೇಶದಲ್ಲಿ ಇದು ಹೆಚ್ಚು ಕಾಣಬರುತ್ತೆ. ಇದು ನಮ್ಮ ಭಾರತ ದೇಶದಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಇಂದಿನ ಕಾಲದಲ್ಲಿ ಹೆಚ್ಚು ಕಾಫಿ ಪುಡಿ ಮತ್ತು ಮಾಮೂಲಿ ಟೀ ಪುಡಿನ ಯೂಸ್ ಮಾಡ್ತಿರ್ಲಿಲ್ಲ. ಈ ರೀತಿ ಕೆಲವು ಹೂಗಳಿಂದ ಸೊಪ್ಪುಗಳಿಂದ ಟೀನ ಮಾಡ್ತಾಯಿದ್ರು. ಈಗ ನಾವು ಕೂಡ ಇದನ್ನು ಬಳಸಿ ಒಂದು ಟೀ ಮಾಡೋಣ. ನೋಡಿ, ಈ ರೀತಿ ಹೂವಿನ ದಳಗಳನ್ನು ಕಿತ್ಕೊಂಡು ಒಂದು ಟೀ ಮಾಡೋಣ. ಇದರ ಎಲೆಗಳು ನೋಡಿ ಈ ರೀತಿ ಇದೆ. ಇದರಿಂದಲೂ ಕೂಡ ಟೀ ಮಾಡ್ಬೋದು. ಮತ್ತು ಇದರಿಂದ ಸಾಂಬಾರು ಕೂಡ ಮಾಡ್ಬೋದು. ಇದರಿಂದ ಎಲ್ಲ ಅಂದರೆ ಇದು ಸ್ಕಿನ್ಗೆ ತುಂಬ ಅನುಕೂಲ, ಬೆನಿಫಿಟ್ ಇದೆ. ಈಗ ಇದನ್ನು ಉಪಯೋಗಿಸಿ ಈ ಹೂಗಳನ್ನು, ಈ ಹೂವಿನ ದಳಗಳನ್ನು ಉಪಯೋಗಿಸಿ ಒಂದು ಟೀ ಮಾಡೋಣ. ಮತ್ತು ಇದರ ಮೊಗ್ಗುಗಳಿದೆ ನೋಡಿ, ಇದನ್ನು ಕೂಡ ಹಾಕ್ಬೋದು. ನೋಡಿ, ಈ ರೀತಿ ಹೂವಿನ ದಳಗಳನ್ನು ಬಿಡಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ಅದರಲ್ಲಿರುವಂಥ ಮೊಗ್ಗು ಕೂಡ ಸ್ವಲ್ಪ ತೊಗೊಂಡಿದೆ. ಈಗ ಇದನ್ನು ಬಳಸಿ ಟೀ ಮಾಡೋಣ. ನಾನು ಒಲೆನ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನೋಡಿ ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಆ ಕುದೀತಾ ಇರುವಂಥ ನೀರಿಗೆ ಈಗ ಈ ಹೂವುಗಳನ್ನು ಹಾಕೋಣ. ಈ ಹೂವುಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡಿದ್ದೆ. ಈಗ ಅದನ್ನು ಹಾಕೋಣ. ಇದು ಈಗ ಈ ಒಂದೆರಡು ಮೂರು ನಿಮಿಷ ಸ್ವಲ್ಪ ಕುದ್ದು ಆ ಹೂವಿನ ರಸ ನೀರಿಗೆ ಬಿಟ್ಕೊಳ್ಬೇಕು. ನೋಡಿ, ಈ ರೀತಿ ಕುದೀತಾ ಇದೆ, ಸ್ವಲ್ಪ ರಸ ಬಿಟ್ಟಿದೆ. ಈಗ ಇದನ್ನು ಇನ್ನೊಂದು ನಿಮಿಷ ಹಾಗೇನೆ ಬೇಯಿಸೋಣ. ಆಗ ಇನ್ನೊಂದು ಸ್ವಲ್ಪ ರಸ ಬಿಟ್ಟು ಇದು ನೀರು ಸ್ವಲ್ಪ ಲೈಟ್ ಎಲ್ಲೋ ಬರುತ್ತೆ. ಹೂವಿನ ರಸ ಎಲ್ಲ ಕೂಡ ನೀರಿಗೆ ಬಿಟ್ಕೊಳ್ಳುತ್ತೆ. ನೋಡಿ, ಹೂವು ಬೆಂದು ರಸನ ಬಿಟ್ಟಿದೆ. ಈಗ ಒಲೆನ ಆಫ್ ಮಾಡೋಣ. ಈಗ ಇದನ್ನು ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಸೋಸ್ಕೊಳ್ಳೋಣ.
ನೋಡಿ, ಈ ರೀತಿ ಸೋಸ್ಕೊಂಡಿದ್ದೀವಿ. ನೋಡಿ, ಲೈಟ್ ಯೆಲ್ಲೋ ಕಲರ್ ಬಂದಿದೆ. ಹೂವಿನ ರಸ ಎಲ್ಲ ಕೂಡ ನೀರಿಗೆ ಇಳಿದಿದೆ. ಈಗ ಇದರಿಂದ ಟೀ ಮಾಡೋಣ. ಈಗ ಮಾಮೂಲಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ, ಕುದೀತಾ ಇದೆ. ಈಗ ಅದಕ್ಕೆ ಬೆಲ್ಲನ ಹಾಕೋಣ. ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕು, ಸಿಹಿ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಬೆಲ್ಲನ ಹಾಕಾಗಿದೆ. ಈಗ ಅದಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡೋಣ. ನೋಡಿ, ಅದಕ್ಕೆ ನಾನಿವಾಗ ಬೆಲ್ಲ ಮತ್ತು ಹಾಲನ್ನ ಮಿಕ್ಸ್ ಮಾಡಿದ್ದೀನಿ. ಇದು ಒಂದೇ ಒಂದು ಕುದಿ ಕುದಿದ್ರೆ ಸಾಕಾಗುತ್ತೆ. ಅಂದರೆ ಈ ಟೀಯಿಂದ ಏನು ಉಪಯೋಗ ಅಂದರೆ ಇದು ಶುಗರು ಮತ್ತು ಬಿ ಪಿನ ಕಡಿಮೆ ಮಾಡುತ್ತೆ, ಮತ್ತು ಸ್ಕಿನ್ಗೆ ತುಂಬ ಅನುಕೂಲ ಆಗುತ್ತೆ. ಇದು ಕಣ್ಣಿನ ಸುತ್ತ ಕಪ್ಪಿರೋದು, ಇದನ್ನು ಟೀ ಮಾಡ್ಕೊಂಡು ಕುಡಿದ್ರೆ ಈ ಹೂವಿನ ಪುಡಿನ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಇದು ಮಾಡಿದ್ರೂ ಕೂಡ ವಾಸಿಯಾಗುತ್ತೆ. ಈ ಹೂವನ್ನ ಸ್ವಲ್ಪ ಹುರಿದ್ಬಿಟ್ಟು ಅದನ್ನು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೊಂಡ್ರೆ ಮೊಡವೆ ಗುರುತುಗಳು ಮತ್ತು ಕಣ್ಣಿನ ಸುತ್ತ ಕಪ್ಪಿರುತ್ತಲ್ಲ ಅದೆಲ್ಲ ಕೂಡ ಹೋಗುತ್ತೆ. ಮತ್ತು ಬಿ ಪಿ ಶುಗರು ಕೂಡ ಕಡಿಮೆ ಆಗುತ್ತೆ. ಮತ್ತು ಏನಾದರೂ ನಿಮಗೆ ಮಲಬದ್ಧತೆ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಅಂದರೆ ಇದು ಅನುಕೂಲ. ಅಂದರೆ ಇದು ಸೊಪ್ಪು, ಹೂವು ಮತ್ತು ಇದರ ಕಾಂಡ ಮತ್ತು ಇದರ ಬೀಜಗಳು, ಇದರ ಬೇರು ಎಲ್ಲ ಕೂಡ ಔಷಧಿಯ ಗುಣಗಳನ್ನು ಹೊಂದಿದೆ. ಇದು ಆವರ್ಕಿಯ ಹೂವಿನ ಗಿಡ. ಈ ಗಿಡಗಳು ಅಂದರೆ ಹೆಚ್ಚು ನೀರಿಲ್ಲದೆ ಇದ್ದರೂ ಪರವಾಗಿಲ್ಲ, ಇದು ಬಯಲು ಪ್ರದೇಶದಲ್ಲಿ ಹೆಚ್ಚು ಬೆಳೀತದೆ. ನೀವು ರೋಡ್ಲಿ ಹೋಗಬೇಕಾದ್ರೆ ಸೈಡಲ್ಲಿ ಕಣ್ಣಲ್ಲಿ ನೀವು ಹಾಯಿಸಿದ್ರೆ ಅಲ್ಲಿ ಈ ಥರ ಗಿಡಗಳು ಇರುತ್ತೆ. ಅಂದರೆ ಬೆಟ್ಟ ಗುಡ್ಡಗಳ ಹತ್ರ ಬಯಲು ಪ್ರದೇಶದಲ್ಲಿ ಇದು ಯಥೇಚ್ಛವಾಗಿ ಬೆಳೆಯುತ್ತೆ. ಅಂದರೆ ನಿಮಗೆ ಏನಾದರೂ ಸುಟ್ಟ ಗಾಯ ಏನಾದರೂ ಇದ್ದರೆ, ಅಕಸ್ಮಾತ್ ಆಕ್ಸಿಡೆಂಟ್ ಆದಾಗ ರಕ್ತ ವಸ ಅಂದರೆ ತುಂಬ ಸುರಿತಾ ಇದ್ದರೆ ಅದು ನಿಲ್ತಾನೆ ಇಲ್ಲ ಅನ್ನುವಂಥ ಸ್ಥಿತಿನಲ್ಲಿ ಇದರ ಪುಡಿಯನ್ನು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ಅದನ್ನು ಹಚ್ಚಿದ್ರೆ ಅದು ಗಾಯದ ಕಲೆಗಳು ಕೂಡ ಕಡಿಮೆ ಆಗುತ್ತೆ. ಮುಖದಲ್ಲಿರುವಂಥ ಕಲೆಗಳು ಅಂದರೆ ಮೊಡವೆ ಬಂದಿರುವಂಥ ಕಲೆಗಳು ಮತ್ತು ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ಲು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇದು ಪೂರ್ತಿ ಔಷಧೀಯ ಗುಣಗಳಿಂದ ಕೂಡಿದೆ. ನೋಡಿ, ಟೀ ರೆಡಿಯಾಗಿದೆ. ಈಗ ಇದನ್ನು ಲೋಟಕ್ಕೆ ಹಾಕೋಣ. ನೋಡಿ, ಆವರಿಕೆ ಹೂವಿನಿಂದ ಮಾಡಿರುವಂಥ ಟೀ ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.